ಇವತ್ತು ನಾವು ಐನೂರು ವರ್ಷಗಳ ಹಳೆಯ ಇತಿಹಾಸ ಹೊಂದಿರುವ ಎರಡು ಸಾವಿರದ ಇಪ್ಪತ್ತೈದರ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ. ಹಾಯ್, ಹಲೋ, ನಮಸ್ಕಾರ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಪ್ರತಿ ವರ್ಷದಂತೆ ಬಸವನಗುಡಿಯಲ್ಲಿ ನಡೆಯೋ ಎರಡು ಸಾವಿರದ ಇಪ್ಪತ್ತೈದನೇ ಕಡಲೆಕಾಯಿ ಪರಿಷೆಗೆ ಬಂದ್ವಿ. ಮೊದಲಿಗೆ ಅರ್ಥ ಮಾಡ್ಕೊಳ್ಳೋದೇನೆಂದರೆ, ಪರಿಷೆ ಅಂತ ಅಂದರೆ ಅರ್ಪಣೆ ಅಥವಾ ಸಮರ್ಪಣೆ ಅಂತ ಅರ್ಥ. ಈ ಜಾತ್ರೆಗೆ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ, ಅದು ಮುಂದೆ ಮುಂದೆ ಹೋಗ್ತಾ ನೋಡ್ಕೊಂಡ ಬನ್ನಿ. ಇದು ನವಂಬರ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಇರುತ್ತೆ. ಪ್ರತಿ ವರ್ಷ ಎರಡು ದಿನ ಮಾತ್ರ ಇತ್ತು. ಆದರೆ ಈ ವರ್ಷದ ವಿಶೇಷತೆ ಏನಪ್ಪ ಅಂತಂದರೆ ಐದು ದಿವಸ ನಡೆಯುತ್ತೆ ಈ ಪರಿಷೆ, ಹದಿನೇಳರಿಂದ ಇಪ್ಪತ್ತೊಂದರವರೆಗೂ. ಹಾಗೆ ಈ ಸಲದ ವಿಶೇಷತೆ ಏನಂತಂದರೆ, ಈ ಕಡಲೆಕಾಯಿ ಪರಿಷೆ ಪ್ಲಾಸ್ಟಿಕ್ ಮುಕ್ತ ಕಡಲೆಕಾಯಿ ಪರಿಷೆ ಇರುತ್ತೆ. ಹಾಗೆ ಇನ್ನೊಂದು ಏನಂತಂದರೆ ಸುಂಕ ವಿನಾಯಿತಿ, ಅಂದರೆ ಈ ಬಾರಿ ವ್ಯಾಪಾರಿಗಳ ಹತ್ರ ಸುಂಕ ವಸೂಲಿ ಮಾಡಬಾರ್ದು ಎಂದು ಸರ್ಕಾರ ಆದೇಶ ನೀಡಿದೆ. ಆದ್ದರಿಂದ ವ್ಯಾಪಾರಿಗಳು ಸಹ ತುಂಬಾ ಖುಷಿಯಿಂದ ವ್ಯಾಪಾರವನ್ನು ಇಲ್ಲಿ ನಡೆಸ್ತಾ ಇದ್ರು. ಇಲ್ಲಿ ನಾವು ಕಡಲೆಕಾಯಿ ಅಷ್ಟೇ ಅಲ್ಲದೆ ವಿಧ ವಿಧವಾದ ತಿಂಡಿಗಳು, ಬಳೆಗಳು, ಚೀಲಗಳು, ಆಟಿಕೆ ಸಾಮಾನುಗಳು ಮತ್ತು ಬಲೂನು, ಹಾಗೆ ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಗೊಂಬೆಗಳಾಗಿರ್ಬೋದು, ಪ್ರತಿಯೊಂದನ್ನು ಇಲ್ಲಿ ನಾವು ನೋಡ್ಬೋದು. ಈ ಉತ್ಸವವು ರೈತರು ತಮ್ಮ ಮೊದಲ ಕಡಲೆಕಾಯಿ ಬೆಳೆಯನ್ನು ದೇವರಿಗೆ ಅರ್ಪಿಸುವುದು ಮತ್ತು ಮಾರಾಟ ಮಾಡೋದು ಒಂದು ದೊಡ್ಡ ಮೇಳವಾಗಿರುತ್ತೆ. ಇಲ್ಲಿ ನೀವು ಕಡಲೆಕಾಯಿನ ತುಂಬಾ ನೋಡ್ಬೋದು. ಎಲ್ಲ ಕಡೆ ಬೇಯಿಸಿರೋ ಕಡಲೆಕಾಯಿ ಅಥವಾ ಫ್ರೈ ಮಾಡಿರ್ತಾರಲ್ಲ ಆ ಥರದ್ದು, ಅಥವಾ ಹಸಿ ಕಡಲೆಕಾಯಿ. ಈ ಮೇಳದಲ್ಲಿ ಬೆಂಗಳೂರಿನವರು ಅಷ್ಟೇ ಅಲ್ಲದೆ ರಾಜ್ಯದ ವಿವಿಧ ಭಾಗಗಳಿಂದ ರೈತರು ಬಂದು ತಮ್ಮ ಮೊದಲ ಬೆಳೆ ಕಡಲೆಕಾಯಿಯನ್ನು ಇಲ್ಲಿ ಬಸವಣ್ಣನಿಗೆ ಅರ್ಪಿಸಿ ಮಾರಾಟ ಮಾಡ್ತಾರೆ. ನೋಡ್ಬೋದು ನೀವು. ನಾವಿವತ್ತು ವೀಕೆಂಡಲ್ಲಂತೂ ಬಂದಿಲ್ಲ, ನಾವು ಬಂದಿದ್ದು ಬುಧವಾರ. ಆದರೂ ಜನ ಎಷ್ಟೊಂದು ಸೇರಿದ್ದಾರೆ ಅಂತ ತುಂಬಾ ಜನ ಇದ್ದರು ನಾವು ಹೋದಾಗಲೂ. ನಮ್ಮ ಬೆಂಗಳೂರಿಗೆ ಪ್ರತಿ ವರ್ಷದಲ್ಲಿ ಎರಡು ಸಲ ನಡೆಯೋ ಲಾಲ್ಬಾಗ್ ಫ್ಲವರ್ ಶೋ ಎಷ್ಟು ಮೆರುಗು ಕೊಡುತ್ತಲ್ಲ, ಸೇಮ್ ಅದೇ ಥರ ಈ ನ ಪರಿಷೆ ಕೂಡ. ಇದು ನಡೆಯೋದು ಬಸವನಗುಡಿ ಮತ್ತು ಮಲ್ಲೇಶ್ವರಂನ ಎರಡು ಕಡೆ ನಡೆಯುತ್ತೆ. ನಾವು ಬಂದಿರೋದು ಇವಾಗ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ.
ನಾನು ಆವಾಗಲೇ ಹೇಳಿದ್ನಲ್ಲ, ಈ ಬಸವನಗುಡಿ ಕಡಲೆಕಾಯಿ ಪರಿಷೆಯ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ ಅಂತ. ಅದೇನಂತ ಬನ್ನಿ ನೋಡೋಣ. ಮೊದಲೆಲ್ಲ ಈ ಬಸವನಗುಡಿ ಸುತ್ತಮುತ್ತಲು ತುಂಬಾ ಹೊಲಗದ್ದೆಗಳಿದ್ವಂತೆ. ಆ ಹೊಲಗದ್ದೆಗಳಲ್ಲಿ ರೈತರು ಕಡಲೆಕಾಯಿ ಅಂದರೆ ಶೇಂಗಾ ಇದನ್ನು ಬೆಳೆಸುತ್ತಿದ್ದಂತೆ. ಇನ್ನೇನು ಅವ್ರ ಫಸಲು ಕೈಗೆ ಬರುತ್ತೆ ಅನ್ನೋ ಸಮಯದಲ್ಲಿ ಪ್ರತಿ ಹುಣ್ಣಿಮೆದಂದು ಒಂದು ಎತ್ತು ಬಂದು ಆ ನೆಲಗಡಲೆ ಹೊಲಗಳಲ್ಲಿ ನುಗ್ಗಿ ಅವ್ರು ಬೆಳೆಸಿರೋ ಫಸಲನ್ನೆಲ್ಲ ಹಾನಿ ಮಾಡ್ತಿತ್ತಂತೆ. ಆವಾಗ ರೈತರು ಭಾರಿ ನಷ್ಟವನ್ನು ಅನುಭವಿಸುತ್ತಿದ್ದರು. ಆದ್ದರಿಂದ ಒಂದು ರಾತ್ರಿ ಅವರು ಹೋರಿ ಬರೋದನ್ನೇ ಕಾಯುತ್ತಿದ್ದರು ಮತ್ತು ಅದು ಬಂದಾಗ ಅದನ್ನು ಬೆನ್ನಟ್ಟಲು ಪ್ರಾರಂಭಿಸಿದರಂತೆ. ಆ ಹೋರಿ ಓಡೋಗಿ ಗುಡ್ಡದ ಮೇಲೆ ಕೂತಿತಂತೆ. ಗ್ರಾಮಸ್ಥರೆಲ್ಲ ಹೋರಿಯನ್ನು ಹಿಂಬಾಲಿಸಿಕೊಂಡು ಗುಡ್ಡದ ಮೇಲೆ ಹೋಗಿ ತಲುಪುವಷ್ಟರಲ್ಲಿ ಆ ಹೋರಿ ಕಣ್ಮರೆಯಾಗಿತ್ತಂತೆ. ಆದರೆ ಆ ಹೋರಿ ಬದಲಿಗೆ ಅಲ್ಲಿ ಒಂದು ನಂದಿಯ ವಿಗ್ರಹ ನೋಡಿದರಂತೆ. ಬೆನ್ನಟ್ಟಿಕೊಂಡು ಬಂದ ರೈತರೆಲ್ಲ ಹೋರಿಯ ಬದಲಿಗೆ ನಂದಿ ವಿಗ್ರಹವನ್ನು ನೋಡಿ ಆಶ್ಚರ್ಯವಾದರು. ನಂದಿಯನ್ನು ಕನ್ನಡದಲ್ಲಿ ಬಸವ ಎಂದು ಕರೆಯುತ್ತಾರೆ. ಆವಾಗಿನಿಂದ ವಿಗ್ರಹವನ್ನು ದೊಡ್ಡದಾಗಿ ಬೆಳೆಯಲು ಪ್ರಾರಂಭಿಸಿತ್ತು. ಆಗ ಅವರು ವಿಗ್ರಹದ ತಲೆಯ ಮೇಲೆ ಕಬ್ಬಿಣದ ಗೂಟವನ್ನು ಹೊಡೆದು ಅದು ಮುಂದೆ ಬೆಳೆಯದಂತೆ ತಡೆದರು. ಆವಾಗಿನಿಂದ ನಂದಿಗೆ ತಮ್ಮ ಮೊದಲ ಬೆಳೆಯನ್ನು ಅರ್ಪಿಸುವುದಾಗಿ ಪ್ರತಿಜ್ಞೆ ಮಾಡಿದ್ರಂತೆ. ಆವಾಗಿಂದ ಈ ಬಸವನಗುಡಿಯಲ್ಲಿ ಬುಲ್ ಟೆಂಪಲ್ ಮುಂದೆ ಕಡಲೆಕಾಯಿ ಪರೀಕ್ಷೆ ಪ್ರಾರಂಭವಾಯಿತು ಅಂತ ಹಳೆಯ ಐತಿಹಾಸಿಕ ಹಿನ್ನೆಲೆ ಇದೆ. ಹಾಗೆ ಇವಾಗ ತೋರಿಸ್ತೀನಿ ನೋಡಿ, ಇದೇ ಬಸವನಗುಡಿಯ ಬುಲ್ ಟೆಂಪಲು. ಇದು ನಾವು jatre ಟೈಮಲ್ಲಿ ತೆಗೆದಿರೋ ವಿಡಿಯೋ ಅಲ್ಲ, ಒನ್ ಮಂತ್ ಕೆಳಗಡೆ ನಾವು ಇಲ್ಲಿಗೆ ಹೋಗಿದ್ವಿ. ನಾನು ಇದಕ್ಕೂ ಮುಂಚೆ ಒಂದು ವೀಡಿಯೋದಲ್ಲಿ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಈ ಟೈಮಲ್ಲಿ ಇಷ್ಟೊಂದು ಫ್ರೀ ಆಗಿರೋಕ್ಕೆ ಚಾನ್ಸ್ ಇಲ್ಲ, ತುಂಬ ಅಂದರೆ ತುಂಬಾ ರಶ್ ಆಗಿತ್ತು. ನಾವು ಮಕ್ಕಳು ಕರ್ಕೊಂಡು ಹೋಗಿದ್ವಲ್ಲ, ಸೊ ಇವತ್ತು ನಮಗೆ ದರ್ಶನ ಮಾಡೋಕ್ಕೆ ಆಗಲಿಲ್ಲ, ತುಂಬಾ ಗಲಾಟೆ ಇತ್ತು ಅಂತ ನಾವು ಕೆಳಗಡೆಯಿಂದನೇ ನಮಸ್ಕಾರ ಮಾಡ್ಕೊಂಡು ಹೋದ್ವಿ. ಇಲ್ಲಿನ ಬಸವಣ್ಣನು ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದವಾಗಿರೋ ಬೃಹತ್ ಆಕಾರದಲ್ಲಿದೆ. ಮಿಸ್ ಮಾಡ್ತೀನಿ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. location ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರ್ ಅಥವಾ ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ನಾವಂತೂ ಈ ಸಲ ಬಸವನಗುಡಿಲಿ kadalekai parishe ತುಂಬಾ ಎಂಜಾಯ್ ಮಾಡಿದ್ವಿ. ಒಂದು ಸ್ವಲ್ಪ ತಿಂಡಿಗಳನ್ನ ತಿನ್ಕೊಂಡು, ಹಾಗೆ ಒಂದು ಸ್ವಲ್ಪ ಶಾಪಿಂಗ್ನ ಮಾಡಿಕೊಂಡು, ಹಾಗೆ ಒಂದು ಸ್ವಲ್ಪ ಆಟಗಳನ್ನೆಲ್ಲ ನೋಡಿಕೊಂಡು.
ಈ Basavanagudi kadalekai parishe ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ಸಿಗ್ತೀನಿ ಮುಂದೆ ಇದೇ ಥರ ಹೊಸ ವೀಡಿಯೋಗಳೊಂದಿಗೆ. ಅಲ್ಲಿವರೆಗೂ bye, take care, thank you for watching my channel.